ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ತೋರಿಸ್ತಿರೋ ರೆಸಿಪಿ ಒಂದು ಕರಿದ ಅವಲಕ್ಕಿ ಅಂತ, ಅವಲಕ್ಕಿ ಮಿಕ್ಸ್ಚರ್ ಅಂತಲೂ ಕರೀತಾರೆ. ಇದು ಸಂಜೆ ಟೀ ಕುಡಿಬೇಕಾದ್ರೆ, ಆಮೇಲೆ ಎಲ್ಲಾದರೂ ಪಿಕ್ನಿಕ್ ಹೋಗಬೇಕಾದ್ರೆ, ಟೂರ್ಗೆ ಹೋಗ್ಬೇಕಾದ್ರೆ ತೊಗೊಂಡು ಹೋಗ್ಬೋದು. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ Mamatha Manjunatha YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ನಾವು ಯಾವುದೇ ವೀಡಿಯೋಸ್ ಹಾಕಿದರೂ ಬೇಗ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಮಾತ್ರ ಕೊನೆ ತನಕ ನೋಡಿ. ನೋಡಿ, ನಾನು ಇದಕ್ಕೆ ದಪ್ಪ ಅವಲಕ್ಕಿ ತೊಗೊಂಡಿದ್ದೀನಿ. ದಪ್ಪ ಅವಲಕ್ಕಿ ಅಂದರೆ ನಾವು ಅವಲಕ್ಕಿ ಒಗ್ಗರಣೆ ಅವಲಕ್ಕಿ ಮಾಡ್ತೀವಲ್ಲ, ಆ ಅವಲಕ್ಕಿ. ಆಮೇಲೆ ಮತ್ತೆ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಒಂದು 2-3. ಆಮೇಲೆ ಖಾರ ಪುಡಿನೇ ಹಾಕ್ತೀವಿ, ಹಂಗಾಗಿ ಸ್ವಲ್ಪ ತೊಗೊಂಡಿದ್ದೀನಿ. ಆಮೇಲೆ ಜೀರಿಗೆ, ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ ಒಗ್ಗರಣೆಗೆ. ಆಮೇಲೆ ಕಡಲೆ, ಶೇಂಗಾ, ಆಮೇಲೆ ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಒಣ ಕೊಬ್ಬರಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಗೋಡಂಬಿ, ಕರಿಬೇವು ತೊಗೊಂಡಿದ್ದೀನಿ. ಇದು ಬೆಳ್ಳುಳ್ಳಿ ಒಂದು 5-6 ಜಜ್ಜಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸಾಸಿವೆ, ಖಾರದ ಪುಡಿ ತೊಗೊಂಡಿದ್ದೀನಿ. ಸ್ವಲ್ಪ ಸಕ್ಕರೆ ತೊಗೊಂಡಿದ್ದೀನಿ. ಆಮೇಲೆ ಅರಿಶಿನ ತೊಗೊಂಡಿದ್ದೀನಿ. ನೋಡಿ, ಇಷ್ಟು ಬೇಕಾಗುವ ಪದಾರ್ಥಗಳು. ಬನ್ನಿ, ಬಾಣಲಿ ಇಟ್ಟಿದ್ದೀನಿ, ಎಣ್ಣೆ ಹಾಕಿ ಗ್ಯಾಸ್ ಹಚ್ಚಿ ಆಲ್ರೆಡಿ ಕಾಯೋಕೆ ಇಟ್ಟಿದ್ದೆ ನಾನು ಎಣ್ಣೆನ. ಈಗ ಇದರಲ್ಲಿ ನಾವು ಅವಲಕ್ಕಿ ತೊಗೊಂಡಿದ್ದೀವಲ್ಲ, ನೋಡಿ ಕರ್ಕೋಬೇಕು. ಈ ಥರ ಕರಿದು ಇಟ್ಕೋಬೇಕು ಅಷ್ಟು ಅವಲಕ್ಕಿನ. ಈ ಥರ ನೋಡಿ, ಜರಡಿಲಿ ಇದ್ದರೆ ನಿಮ್ಮ ಮನೇಲಿ ಈ ಥರ ಇದ್ದರೆ ಈ ಥರ ಕರಿದು ಇಟ್ಕೋಬೇಕು. ನೋಡಿ, ನಾನೀಗ ಅಷ್ಟು ಕರಿದು ಇಟ್ಕೊತೀನಿ ಎಲ್ಲ ಅವಲಕ್ಕಿನೂ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾವೆಲ್ಲಾದರೂ ಪಿಕ್ನಿಕ್ ಹೋದರೆ, ಟೂರಿಗೆ ಹೋದರೆ, ಇದು ಈ ಥರ ಮಾಡ್ಕೊಂಡು ಹೋದರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಆಮೇಲೆ ಈಗ ಶೀತಗಾಲ ಅಲ್ವಾ, ಸಂಜೆ ಸ್ನ್ಯಾಕ್ಸಿಗಂತೂ ತುಂಬ ಚೆನ್ನಾಗಿರುತ್ತೆ ಟೀ ಜೊತೆ ತಿಂದರೆ. ನೋಡಿ, ಅಷ್ಟು ಅವಲಕ್ಕಿನೂ ಕರಿದು ಇಟ್ಕೊಂಡಿದ್ದೀನಿ. ಈ ಥರ ಬರಬೇಕು. ತುಂಬ ಇನ್ನೂ ಒಳ್ಳೆ ದಪ್ಪ ಅವಲಕ್ಕಿ ಆದರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಅದೇ ಅವಲಕ್ಕಿಲೇ ಈಗ ಕರೆದಿರೋದು. ಇನ್ನು ಭಾಳನೂ ಮಾಡಿಟ್ಕೋಬೋದು ಫ್ರೆಂಡ್ಸ್. ಈಗ ಶೀತಗಾಲ ಅಲ್ವಾ, ಭಾಳ ಮಾಡಿಟ್ಕೊಂಡ್ರು ಅವಾಗ ಅವಾಗ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಬಟ್ ಇದೇನು ಹಾಳಾಗಲ್ಲ, ಒಂದು ತಿಂಗಳು ಮಟ್ಟಿಗಾದರೂ ಇಟ್ಕೋಬೋದು. ನೋಡಿ, ಈಗ ಅದೇ ಬಾಣಲೆಲಿ ಎಣ್ಣೆಲಿ ಜಾಲರಿ ಇಟ್ಟು ಗೋಡಂಬಿ ಕರ್ಕೊತಾ ಇದ್ದೀನಿ. ಫಸ್ಟು ಗೋಡಂಬಿ, ಶೇಂಗಾ, ಆಮೇಲೆ ಕಡಲೆ, ಕೊಬ್ಬರಿ ಇವನ್ನೆಲ್ಲ ಕರಿದು ಇಟ್ಕೋಬೇಕು. ಯಾಕಂದರೆ ಒಗ್ಗರಣೆಯಲ್ಲಿ ಹಾಕಿದರೆ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಈ ಥರ ಎಲ್ಲ ಕರಿದು ಹಾಕಿದರೆ ಸ್ವಲ್ಪ ತಿನ್ನಬೇಕಾದ್ರೆ ಕ್ರಂಚಿಯಾಗಿರುತ್ತೆ. ಹಂಗಾಗಿ ಫಸ್ಟ್ ಇವನ್ನೆಲ್ಲ ಕರ್ಕೊಂಬಿಡೋಣ ಅಂತ ಕರ್ಕೊತಿದ್ದೀನಿ.
ಇವೆಲ್ಲ ಬಾಯಲ್ಲಿ ಸಿಕ್ಕರೆ ಒಂಥರ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಶೇಂಗಾ, ಕಡಲೆ, ಕೊಬ್ಬರಿ, ಗೋಡಂಬಿ ಇವೆಲ್ಲ ಹಾಕಿರ್ತೀವಲ್ಲ, ತಿನ್ನಬೇಕಾದ್ರೆ ಕ್ರಂಚಿಯಾಗಿ ಸೂಪರಾಗಿರುತ್ತೆ ಫ್ರೆಂಡ್ಸ್. ಇನ್ನೂ ತಿನ್ನಬೇಕು ತಿನ್ನಬೇಕು ಅಂತ ಅನಿಸುತ್ತೆ. ನೋಡಿ, ಈಗ ಎಲ್ಲ ಕರ್ಕೊಂಡು ಇಟ್ಕೊಂಡೆ. ಈಗ ಬಾಣಲಿ ಇಟ್ಟಿದ್ದೀನಿ, ಮತ್ತೆ ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ತೊಗೊಂಡಿದ್ನಲ್ಲ, ಆ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು 5-6 ಸ್ಪೂನ್ ಇದೆ ಎಣ್ಣೆ. ನೋಡಿ, ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಿದ್ದೀನಿ. ನೋಡಿ, ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸ್ವಲ್ಪ ಫ್ರೈ ಆದಮೇಲೆ ಜೀರಿಗೆ ಹಾಕ್ತಿದ್ದೀನಿ. ಜೀರಿಗೆ ಹಾಕಿದ ಮೇಲೆ ಸ್ವಲ್ಪ ಕರಿಬೇವು, ಬೆಳ್ಳುಳ್ಳಿ ಇವೆಲ್ಲ ಹಾಕಬೇಕು. ಒಣಮೆಣ್ಸಿನ್ಕಾಯಿ ಇವೆಲ್ಲ ಹಾಕಿ ಫ್ರೈ ಮಾಡಬೇಕು ಫಸ್ಟು. ಆಮೇಲೆ ದೊಡ್ಡವರು ಆಗಲಿ ವಯಸ್ಸಾದವರು ಮನೇಲಿರ್ತಾರಲ್ಲ, ಅವರಿಗೂ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ, ಯಾಕಂದರೆ ಗೋಡಂಬಿ ಎಲ್ಲ ಹಾಕಿರ್ತೀವಲ್ಲ, ಇಷ್ಟಪಟ್ಟು ತಿಂತಾರೆ. ನೋಡಿ, ಬೆಳ್ಳುಳ್ಳಿ ಕರಿಬೇವು ಎಲ್ಲ ಹಾಕಿದೆ. ಇದು ಅಲ್ಲಿ ಸ್ವಲ್ಪ ಎಲ್ಲ ಫ್ರೈ ಆಗಬೇಕು ಚೆನ್ನಾಗಿ. ಇದೇ ಒಗ್ಗರಣೆಯಲ್ಲಿ ಶೇಂಗಾ ಇವೆಲ್ಲ ಹಾಕ್ಬಿಟ್ರೆ ಮೆತ್ತಗಾಗ್ಬಿಡುತ್ತೆ ಫ್ರೆಂಡ್ಸ್. ಹಂಗಾಗಿ ಬೇರೆ ಸಪ್ರೇಟೇ ಕರಿದು ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಎಣ್ಣೆಲಿ ಹಾಕೋದ್ಕಿಂತ ಈ ಥರ ಕರಿದು ಮುಂಚೆನೇ ಇಟ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ನೋಡಿ, ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕಿದೆ, ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಈಗ ಖಾರ ಪುಡಿ ಹಾಕಿದ್ದೀನಿ. ಯಾಕಂದರೆ ಒಣಮೆಣ್ಸಿನ್ಕಾಯಿ ಹಾಕಿದ್ದೀವಲ್ಲ, ಖಾರ ಪುಡಿ ಒಂದು 2 ಚಮಚ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಆಮೇಲೆ ಅರಿಶಿನ ಹಾಕಿದ್ದೀನಿ. ನೋಡಿ, ಇದೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಬೆಳ್ಳುಳ್ಳಿನ ಜಾಸ್ತಿ ಫ್ರೈ ಮಾಡಬಾರ್ದು ಫ್ರೆಂಡ್ಸ್. ನೋಡಿ, ಲಾಸ್ಟಲ್ಲಿ ಉಪ್ಪು ಹಾಕ್ತಿದ್ದೀನಿ ಒಂದು ಸ್ಪೂನು. ನಂತರ ಗ್ಯಾಸ್ ಆಫ್ ಮಾಡಬೇಕು ಫ್ರೆಂಡ್ಸ್. ಗ್ಯಾಸ್ ಆಫ್ ಮಾಡಿದ ಮೇಲೆ ಸಕ್ಕರೆ ಹಾಕಬೇಕು. ಯಾಕಂದರೆ ಗ್ಯಾಸ್ ಆನ್ ಇಟ್ಟು ಸಕ್ಕರೆ ಹಾಕಿದರೆ ಅದು ಉಪ್ಪು ಹಾಕಿರ್ತೀವಲ್ಲ, ಎಲ್ಲ ಅಂಟಾಗ್ಬಿಡುತ್ತೆ. ಹಾಗಾಗಿ ಗ್ಯಾಸ್ ಆಫ್ ಮಾಡಿಕೊಂಡೇ ಸಕ್ಕರೆ ಹಾಕಬೇಕು. ನೋಡಿ, ಇದು ಒಗ್ಗರಣೆ ಸ್ವಲ್ಪ ಆರಲಿ, ಒಂದೆರಡು ನಿಮಿಷ ಆರಿದ ಮೇಲೆ ಅವಲಕ್ಕಿ ಕರಿದು ಇಟ್ಕೊಂಡಿದ್ದೀವಲ್ಲ, ಆ ಅವಲಕ್ಕಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈಗ ಆರಿದೆ. ಈಗೆಲ್ಲ ಕರಿದು ಇಟ್ಕೊಂಡಿದ್ನೆಲ್ಲ ಗೋಡಂಬಿ, ಶೇಂಗಾ, ಕಡಲೆ, ಕೊಬ್ಬರಿ, ಆಮೇಲೆ ಅವಲಕ್ಕಿ, ನೋಡಿ ಇವೆಲ್ಲ ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ನೋಡಿ, ಒಗ್ಗರಣೆಗೆ ಸ್ವಲ್ಪ ಉಪ್ಪು ಹಾಕಿದ್ವಿ. ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ, ಒಂದು ಅರ್ಧ ಸ್ಪೂನು. ಈಗ ಒಂದು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ಈ ಥರ ನೀವು ಮನೇಲಿ ಮಾಡಿ ನೋಡಿ, ಸೂಪರಾಗಿರುತ್ತೆ. ಸಂಜೆ ಸ್ನ್ಯಾಕ್ಸಿಗಂತೂ ಡೈಲಿ ತಿನ್ನಬೇಕು ಅನಿಸುತ್ತೆ. ಈ ಥರ ಮಾಡಿಟ್ಕೊಳ್ಳಿ ಮನೆಯಲ್ಲಿ, ಒಂದೇ ಒಂದು ತಿಂಗಳಂತೂ ಇಟ್ಕೊಂಡು ತಿನ್ಬೋದು. ನೋಡಿ, ರೆಡಿ ಆಯಿತು ಅವಲಕ್ಕಿ ಮಿಕ್ಸ್ಚರ್, ಆಮೇಲೆ ಕರಿದ ಅವಲಕ್ಕಿ ಅಂತ ಕರಿತೀವಿ. ಹೇಗಿದೆ ಇವತ್ತಿನ ಈ ಲಾಗು? ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ಲಾಗಲ್ಲಿ ಏನೇ ತಪ್ಪಿದ್ರು ಕ್ಷಮಿಸಿ ಅಂತ ಕೇಳ್ಕೊಳ್ತೀನಿ. ಸಿಗೋಣ ಮುಂದಿನ ಲಾಗಲ್ಲಿ. Thank you, ಧನ್ಯವಾದಗಳು ಸ್ನೇಹಿತರೆ.